ಅವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ tractor Guru Kannada YouTube channel. ಬನ್ನಿ, ನಾವಿವತ್ತು ಸೋನಾಲಿಕಾ DI 32 Bagwan ಟ್ರ್ಯಾಕ್ಟ್ರಲ್ಲಿ ಐದನೇಗ್ಲು ಯಾವ ಥರ ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ನೋದು ನೋಡೋಣ. ನಮ್ಮ ಬ್ರದರೇ ಟ್ರ್ಯಾಕ್ಟರ್ ಓಡಿಸ್ತಿದ್ದಾರೆ. ಬನ್ನಿ ನೋಡೋಣ ಯಾವ ಥರ ಹೋಗುತ್ತೆ ಅಂತ. ನೋಡಿ, ತುಂಬ ಚೆನ್ನಾಗೇ ಹೋಗ್ತಿದೆ. ಮತ್ತು ನೋಡಿ, ಯಾವ ಟ್ರ್ಯಾಕ್ಟರ್ ಇರುತ್ತೆ ಅದಕ್ಕಿಂತ ಅರ್ಧ ಅಡಿ ನೇಗ್ಲು ಕಡಿಮೆ ಇರಬೇಕು. ಕಟಿಂಗ್ಸಲ್ಲಿ ತಿರ್ಗಕ್ಕೆ ಎಲ್ಲ ಚೆನ್ನಾಗಿ ಕಟ್ಟಾಗುತ್ತೆ. ನೋಡಿ, ಈ ಟ್ರ್ಯಾಕ್ಟರ್ಗೆ ಕಾಂಪಿಟೇಷನ್ ಬಂದ್ಬಿಟ್ಟು ಅದೇ ಟ್ರ್ಯಾಕ್ ಸ್ಟಾರು, ಈಗ ಪವರ್ ಟ್ರ್ಯಾಕಲ್ಲಿ ಒಂದು ಬಿಟ್ಟಿದ್ದಾರೆ. ಮತ್ತು ಮಹೇಂದ್ರ 275 ಅದೊಂದಿದೆ. ನೋಡಿ, ಈ ಟ್ರ್ಯಾಕ್ಟ್ರು ಎಲ್ಲ ಕಡೆಗೂ ಯೂಸ್ ಆಗುತ್ತೆ. ಯಾವ ಥರ ಗೊತ್ತಾ? ನೋಡಿ, ಅಡಿಕೆನ ನೀವು 8 ಅಡಿ ಹಾಕಿದ್ದೀರಾ ಅಂದರೆ ಅಲ್ಲಿಗೂ ಯೂಸ್ ಆಗುತ್ತೆ. ಮತ್ತು ನೋಡಿ, ಈ ಪಟ್ಟೆಗಳು ಚಿಕ್ಕವು, ಚಿಕ್ಕ ಚಿಕ್ಕ ಪಟ್ಟೆಗಳಲ್ಲಿ ಉಳುಮೆ ಮಾಡೋಕ್ಕೂ ಕೂಡ ಈ ಟ್ರ್ಯಾಕ್ಟರ್ ಚೆನ್ನಾಗಿರುತ್ತೆ. ನೋಡಿ, ಈ ಟ್ರ್ಯಾಕ್ಟರ್ ತಗೊಳೋದು ಅನುಕೂಲ ಏನಪ್ಪ ಅಂದರೆ, ನೋಡಿ, 8 ಅಡಿ ಅಡಿಕೆ ಕಟ್ಟಿದ್ರು ಕೂಡ ಇದರಲ್ಲಿ ಹೋಗ್ಬೋದು. 8 ಅಡಿ ಅಡಿಕೆ ಕಟ್ಟಿದ್ರು ಅಲ್ಲಿ ಉಳುಮೆ ಮಾಡ್ಕೋಬೋದು. ಮತ್ತು ಈಗ ನೋಡಿ, ಇದು ಚಿಕ್ಕ ಚಿಕ್ಕ ಪಟ್ಟೆಗಳು ಮಾಡ್ಕೊಂಡಿದ್ದಾರೆ ಇವರು ಉಳುಮೆ ಮಾಡೋಕ್ಕೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪಟ್ಟೆಗಳಿದ್ರು ಕೂಡ ಉಳುಮೆ ಮಾಡೋಕೆ ಚೆನ್ನಾಗಿರುತ್ತೆ. ತುಂಬ ಕಸ ಇದೆ, ಕಟ್ಕೊಂತಿದೆ. ನೋಡಿ, ಈ ಟ್ರ್ಯಾಕ್ಟರ್ನ ಇವರು 2 ವರ್ಷದಿಂದನೂ ಯೂಸ್ ಮಾಡ್ತಿದ್ದಾರೆ. ಒಳ್ಳೆ ಮೈಲೇಜ್ ಕೂಡ ಬರ್ತಿದೆ. ಅವಾಗ ಇವರು ಗೊತ್ತಿಲ್ಲದಲೇ ಈ ನೇಗ್ಲನ್ನ ತಗೊಂಡಿದ್ದು. ನೋಡಿ, ಯಾವುದೇ ತೋಟದೊಳಗೆ ಉಕ್ಕೆ ಹೊಡಿಬೇಕು ಅಂದರೆ ಗಾಡಿಗಿನ್ನ ಅರ್ಧ ಅಡಿ ನೇಗ್ಲು ಕಡಿಮೆ ಇರಬೇಕು. ಅವಾಗ ತಿರುಗ್ಸಕ್ಕೆ ಚೆನ್ನಾಗಿರುತ್ತೆ, ಈಸಿಯಾಗಿ ಟ್ರ್ಯಾಕ್ಟ್ರು ಕೂಡ ಟರ್ನ್ ಆಗುತ್ತೆ. ಈ ಟ್ರ್ಯಾಕ್ಟರ್ನ ಡೀಸೆಲ್ ಆವ್ರೇಜ್ ಬಗ್ಗೆ ಹೇಳ್ಬೇಕಂದ್ರೆ, ಈಗ ಐದನೇಗ್ಲಿಗಾದರೆ 2 ಲೀಟ್ರ್ ಕುಡಿಯುತ್ತೆ. ರೋಟಾವೇಟ್ರು ನೀವು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಕೊಂಡು ಇಡ್ತೀರಾ ಅಂದರೆ 2.5 ಲೀಟ್ರ್ ಕುಡಿಯುತ್ತೆ. 1.5 ಲೀಟ್ರನ್ನೂ ಕುಡಿಸ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ tractor Guru Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಅನ್ನದಾತ ಸುಖೀಭವ. ಧನ್ಯವಾದಗಳು. ತುಂಬ.